ನಿಲ್ಲಿಸ್ಲಾ? ನಿಲ್ಲಿಸ್ಲಾ? ಆಗುತ್ತಾ ನಿಂತ್ಕೊಳ್ಳೋಕ್ಕೆ? ಆಗಲ್ವಾ? ಹಬ್ಬ ಆಗುತ್ತಾ ಕಾಲು? ಕಚ್ಚುತ್ತಲ್ಲ? ಅಮ್ಮಾ, ಬಾಯಲ್ಲಿ ಅಗ್ಲ ಬಿಡ್ತಂಗೆ ಮಾಡಬಾರ್ದಪ್ಪ.
ಈಗ ಒಂದು ಹಾಡು ಹೇಳ್ಬಿಡಪ್ಪ. ಯಾವ ಹಾಡು ಹೇಳ್ತೀಯಾ?
ಮೃತ್
ಅಪ್ಪು ಅಪ್ಪು ಸರ್ದ ಒಂದು ಹಾಡು ಹೇಳ್ಬಿಡ್ತೀಯಾ?
ಕಾಣದಂತೆ ಮಾಯವದನ ಹೇಳ್ಬಿಡು.
ಕನ್ನಡದಿಂದ.
ಕಾಣದಂತೆ ಮಾಯವದನ ಹೇಳಪ್ಪ.
ಟನ್ ಟೆಡನ್ ಟೆನ್ ಮಾಡ್ತೀಯಾ?
ಹ್ಞೂ ಮದನ್ ಮದನ್ ನಮ್ಮ ಲೋಹಿತ್ ಸರ್ ಮಾತಾಡ್ತಾರೆ ಮಾತಾಡ್ತಾರೆ.
ಹಾಂ, ಕೊಡಲ್ಲ.
ಇಲ್ಲ ಇಲ್ಲ.
ಹಾಂ ಹಾಂ ಕೊಡ್ತಾರೆ. ಹೇಳ್ತೀಯಾ? ಗೊಂಬೆ ಹೇಳುತ್ತೈತೆ ಹೇಳ್ತೀಯಾ?
ಇದಾದ್ಮೇಲೆ ಎಷ್ಟೋ ಮಾಡಿದ್ರು ಫೋನು.
ಇದೇನಾ?
ಅದು ಬೇಡ, ಈಗ ಅದರಲ್ಲಿ ಹಾಡು ಹೇಳು. ಗೊಂಬೆ ಹೇಳುತ್ತೈತೆ ಹೇಳು. ಗಣಪತಿಗೆ ಇನ್ನೊಂದು ಹೆಸರೇನು?
ಇಲ್ಲ ಸರ್,
ಎಲಿಫೆಂಟ್.
ನಾನು
ಇನ್ನೊಂದು ಮಾಮಿಗೆ ಹೆಸರು ಏನಂತ ಕರೀತಾರೆ?
ಈಗ ಅವತ್ತು ಹೇಳ್ದಿರ ಗೊಂಬೆ ಹೇಳ್ತಿ.
ಹಾಂ ಹೇಳು.
ಹಾಂ,
ಹ್ಞೂ, ಏನು ಮಾಡಬೇಕು ಫೋಟೋಗೆ?
ಫೋಟೋ ತಗೋತೀಯ ನನ್ನ ಜೊತೆ? ನಮಸ್ತೆ ಅನ್ನು ಮತ್ತೆ.
ಹೆಂಗೆ ಮಾಡೋದು ತೋರ್ಸು ಅವ್ರಿಗೆ, ಹೇಳ್ಕೊಟ್ಬಿಡು ಅವ್ರಿಗೆ.
ನಮಸ್ತೆ ಮಾಡು ಮತ್ತೆ.
ಹೆಂಗೆ ನಮಸ್ತೆ ಹೆಂಗೆ ಮಾಡಬೇಕು ಕೈಯಲ್ಲಿ?
ಹ್ಞೂ ಮೈಕಲ್ ಮಾತಾಡ್ತೀಯಾ? ಮಾತಾಡ್ತೀಯಾ?
ಹಾಂ, ಹೆಸರು ಹೇಳ್ಬಿಡಪ್ಪ.
ಹಾಡು ಹೇಳು, ಆಯಿತು, ಹಾಡು ಹೇಳ್ಬಿಡು ಆಯಿತು. ಯಾವ ಶ್ಲೋಕ ಹೇಳ್ತೀಯಾ?
ಯಾವ ಯಾವ ಶ್ಲೋಕ ಹೇಳ್ಬೇಕು ಗಣಪತಿಗೆ?
ಹೇಳಿದ್ಯಲ್ಲ.
ಗಣಪತಿಗೆ ಯಾವ ಶ್ಲೋಕ ಹೇಳಬೇಕು? ಹಾಂ ಹೇಳು ಮತ್ತೆ.
ಸರ್, ಇವತ್ತು ಕೀರ್ತನ ಮನೆ ಮನೆಗೆ ಬಂದಿದ್ವಿ ಸರ್. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ, ಪಾಪ ಆ ಮಗುಗೆ ಎಷ್ಟೋ ಕೋಟಿಲಿ ಬರೋಂಥ ಒಂದು ಕಾಯಿಲೆ, ಪಾಪ ಜೀನ್ ಕಾಯಿಲೆ ಬಂದಿದೆ. ಅದು ಅದೊಂದು ಅವರು ಇಂಜೆಕ್ಷನ್ ತೊಗೊಳಕ್ಕೆ ಹದಿನಾರು ಕೋಟಿ ಬೇಕು ಅಂತಾರೆ. ಅದನ್ನು ನೋಡಿ ನಮಗೆ ಶಾಕ್ ಆಯಿತು. ಇಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಹದಿನಾರು ಕೋಟಿ ಅಂತಂದ್ರೆ ದೊಡ್ಡ ಇದಾಗುತ್ತೆ, ಆಘಾತನೇ ಅದು. ಅಂಥದ್ರಲ್ಲಿ ಪಾಪ ಈಗ ಏನಾಯಿತು, ಮೊನ್ನೆನೂ ಸಹ ನಮ್ಮ ಫಿಲಮ್ ಆ್ಯಕ್ಟರ್ ಅಂದ್ರೆ ಸುದೀಪ್ ಅವ್ರ ಪಾಪ ಕರೆಸಿ ಅವ್ರ ಒಂದು ವಿಡಿಯೋ ಮಾಡಿ ಸಹ ಪಾಪ ನಮ್ಮ ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಂಡಿದ್ದಾರೆ. ಆದರೂ ವಿಡಿಯೋ ಮುಖಾಂತರ ನಮಗೂ ಸಹ ಇದಾಗಿದೆ. ಹಾಗೆ ಸರ್, ಈಗ ಮೊನ್ನೆ ಹೇಳೋದು ಜಮೀರ್ ಅಹಮದ್ ಸರ್ ಕರೆಸಿ ಸರ್ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ ಅಂದರೆ ಅದು ಮಾನವೀಯತೆ ಮರೆತಿದ್ದಾರೆ ಸರ್. ಆ ಪ್ರತಿಯೊಂದು ವಿಚಾರದಲ್ಲಿ ಈಗ ನಾವು ಅಷ್ಟೇ ಸರ್. ಈಗ ನಾವು ಇವಾಗ ನಮ್ಮ ಕಾರ್ಮಿಕ ವಿಭಾಗದಲ್ಲಿರೋದು ಸರ್, ಇಂಟೇಕಲ್ಲಿರೋದು ನಾನು. ಆಗಿರೋ ಮಟ್ಟಕ್ಕೆ ಸರ್ ನಾವು ರಾಜ್ಯ ಮಟ್ಟದಲ್ಲಿ ಮಾತಾಡಿ ಅಧ್ಯಕ್ಷಗಳ ಜೊತೆ ಮಾತಾಡಿ ಸರ್, ನಾವು ಅಷ್ಟೇ ಕಂಪ್ನಿಗಳಿಗೆ ಹೋಗಿ ನಾವು ಡೊನೇಷನ್ ಎತ್ತೋದು ಅಂತ ಸರ್. ಯಾಕಂದರೆ ನಾವು ಈ ಮಗುನ ಈ ಥರ ಇದೆ ಅವ್ರ ಪ್ರೊಫೈಲ್ ತೊಗೊಂಡೋಗಿ ಈಗ ಹೇಳ್ದಂಗೆ ಮೇಡಮ್ ಹೇಳಿದ್ರು ಸಿ ಎಸ್ ಆರ್ ಫಂಡ್ ಇರುತ್ತೆ ಅಂತ. ಹಾಗೆ ಸರ್ ಎಷ್ಟೋ ಕಂಪ್ನಿಗಳು, ಸಾವಿರಾರು ಕಂಪ್ನಿ ಇದೆ. ಮೇಡಮ್ ಹೇಳ್ದಂಗೆ ಅಟ್ಲೀಸ್ಟ್ ಒಂದೊಂದು ಲಕ್ಷ ಅಂತಲೂ ಕೊಟ್ಟರು ಸರ್, ಒಂದು ಮೂರು ಸಾವಿರ ಕಂಪ್ನಿ ಇದೆ, ಎಷ್ಟೋ ಇದೆ ನಮ್ಮ ಇಡೀ ಕರ್ನಾಟಕದಲ್ಲಿ. ಕ ಆ ಥರ ಕೊಟ್ಬಿಟ್ರೆ ಮಗುಗೆ ಎಷ್ಟೋ ಅನುಕೂಲವಾಗುತ್ತೆ ಸರ್. ಅಂಥದ್ದು ನಾವು ಆ ಥರ ಡೊನೇಟ್ ಮಾಡೋದಕ್ಕೆ ನಾವು ಪುಟ್ಟರಾಜವರು ಮತ್ತು ನಮ್ಮ ಮದನು ಜಿಲ್ಲಾಧ್ಯಕ್ಷರಿದ್ದಾರೆ, ಎಲ್ಲರೂ ಸೇರಿ ಒಟ್ಟುಗೂಟಲ್ಲಿ ನಾವು ನಮ್ಮ ರಾಜ್ಯ ಮಟ್ಟದಲ್ಲಿ ಹೋಗಿ ನಾವು ಕ ಅಂದರೆ ಕಂಪ್ನಿಗಳಿಗೆ ಅಪ್ರೋಚ್ ಮಾಡೋಂಥ ಕಾರ್ಯಕ್ರಮ ಮುಂದೆ ಮಾಡಬೇಕು ಸರ್. ಮತ್ತು ಯುವಕರು ಸರ್ ಅವರಾಗ ಅವರೇ ಬರಬೇಕು ಸರ್, ತನ್ನ ಕೈಯಲ್ಲಾದಷ್ಟು. ಈಗಿದ್ದಾರೆ ಸರ್, ಕಾಲೇಜ್ಗೆ ಹೋಗ್ಬೋದು, ನಾವು ಕಾಲೇಜ್ಗಳಲ್ಲಿ ನಾವು ಹೋದರೆ ಇಂಥ ಮಕ್ಳಿಗೆ ಹೋದರೆ ಎಷ್ಟೋ ಜನ ಪಾಪ ಕೈಯಲ್ಲಾದಷ್ಟು ಕೊಡ್ತಾರೆ, ನೂರು ಇನ್ನೂರು ಆದಷ್ಟು ಕೊಡ್ತಾರೆ. ಅದೇ ಥರ ಸರ್ ನಾವು ಪ್ರತಿಯೊಂದು ಸಾರ್ವಜನಿಕರೆಲ್ಲ ಕೈ ಜೋಡಿಸಿದ್ರೆ, ಅವ್ರು ಮೇಡಮ್ ಹೇಳ್ದಂಗೆ ನಾವು ಅದು ಯಾವ್ದು ದೊಡ್ಡ ವಿಚಾರನೇ ಅಲ್ಲ, ಪಾಪ ಏಳು ಕೋಟಿ ಜನದಲ್ಲಿ ನಾವು ಕೈ ಜೋಡಿಸಿದ್ರೆ ಅದು ಎರಡು ದಿನದಲ್ಲಿ ಪಾಪ ಅವ್ರು ಹೇಳ್ದಂಗೆ ಯಾರೋ ತಮಿಳ್ನಾಡಲ್ಲಿ ಒಂದು ಮಗುಗೆ ಮೂರುವರೆ ತಿಂಗಳಲ್ಲಿ ಹದಿನಾರು ಕೋಟಿ ಹೇಗಾಯಿತು, ಅದೇ ಥರ ನಾವು ನಾವು ಇನ್ನೂ ಬೇಗ ಫಾಸ್ಟಾಗಿ ನಾವು ಕೆಲಸ ಮಾಡಿ ಆದಷ್ಟು ಆ ಕೀರ್ತನ ಮಗು ನೋಡಿದ್ರೆ ನಮಗೆ ಸಹ ತುಂಬ ನೋವಾಗುತ್ತೆ. ಯಾಕಂದ್ರೆ ಆ ಈ ವಯಸ್ಸಿನಲ್ಲಿ ಅಷ್ಟು ಶ್ಲೋಕಗಳ ಹೇಳೋದು ಎಲ್ಲ ರೀತಿಯೂ ಅಷ್ಟು ಆ್ಯಕ್ಟಿವ್ ಆಗಿದೆ. ಆ ಥರ ಅದನ್ನು ನಮಗೆ ನೋವಿಗೆ ಸ್ಪಂದನೆ ಮಾಡಬೇಕು ಅಂತ ಸರ್. ಈಗ ನಾವು ಒಗ್ಗಟ್ಟಾಗಿ ನಾವು ಇವಾಗ ಏನು ಇಂಟ್ಯಾಕಿಂದ ಬಂದಿದ್ವಿ, ಎಲ್ಲ ಹುಡುಗರು ಸಹ ಒಗ್ಗಟ್ಟಾಗಿ ಸೇರಿ ನಮ್ಮ ರಾಜ್ಯಾಧ್ಯಕ್ಷಗಳ ಜೊತೆ ಮಾತಾಡಿ ಸರ್, ನಾವು ಕ- ಪ್ರತಿಯೊಂದು ಕಂಪ್ನಿಗೆ ಹೋಗಿ ಡೊನೇಟ್ ತರ ಡೊನೇಷನ್ ತರೋಂಥ ಕೆಲಸ ಮಾಡ ಮುಂದೆ ಮಾಡ್ತೀವಿ ಅನ್ನೋದು ಇದೆ ಸರ್. ಒಕ್ಕಲುರ್ಸಿ ಸರ್ ನಾವು.